ನನ್ನ ಹೆಸರು ವಿನಾಯಕ. ನಾನು 1ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜಿನಿ. ನಾವು ಇವತ್ತು ಮರುಸಿಂಚನ, ಅದರಲ್ಲಿ ಅಧ್ಯಾಯ 1 ಅಳತೆ. ಈ ಅಳತೆಯ ಬಗ್ಗೆ ನಾವು ಇವತ್ತು ತಿಳಿಯೋಣ. ಈಗ ದ್ರವವನ್ನು ನಾವು ಯಾವ ಮಾಪನದಿಂದ ಅಳೆಯುತ್ತೇವೆ, ಅದೇ ರೀತಿ ದ್ರವವನ್ನು ಅಳೆಯುವ ಸಾಧನಗಳು. ಈಗ ಇದನ್ನು ನಾವು ದುಂಡು ತಳದ ಫ್ಲಾಸ್ಕ್ ಅಂತ ಕರಿತೇವೆ. ಇಲ್ಲಿದೆ ನಮ್ಮ ದುಂಡು ತಳದ ಫ್ಲಾಸ್ಕ್, ರೌಂಡ್ ಬಾಟಮ್ ಫ್ಲಾಸ್ಕ್. ಮತ್ತು ಅದೇ ರೀತಿ ಕೋನಿಕಲ್ ಫ್ಲಾಸ್ಕ್ ಇಲ್ಲಿದೆ. ಕೋನಿಕಲ್ ಫ್ಲಾಸ್ಕ್ ಇದೇ ಥರ ಇದೆಯಲ್ಲ, ಕೋನಿಕಲ್ ಫ್ಲಾಸ್ಕ್ ಅಂದರೆ ಶಂಕುವಿನ ಆಕಾರದ ಫ್ಲಾಸ್ಕ್ ಅಂತ ಇದನ್ನು ಕರೆಯುತ್ತೇವೆ. ಮತ್ತು ಇದು ಬೀಕರ್, ಇಲ್ಲಿದೆ ಅಲ್ಲ ಬೀಕರ್, ಇದನ್ನು ನಾವು ಬೀಕರ್ ಅಂತ ಕರೆಯುತ್ತೇವೆ. ಈ ಬೀಕರ್ ಎಷ್ಟು ಮಿಲಿ ಲೀಟರ್ನ ಹಿಡಿತೈತಿ ಇಲ್ಲಿ ನೀರನ್ನ?
250 ml.
250 milli litre. ಅದೇ ರೀತಿ ಈ ಕೋನಿಕಲ್ ಫ್ಲಾಸ್ಕ್ ಕಾಣ್ತಾ ಇದೆಯಾ?
Yes sir.
ಇಲ್ಲಿ ಎಷ್ಟಿದೆ? 100 ಮಿಲಿ ಲೀಟರ್, 150 millilitre, 200 millilitre, 250 millilitre.
100 millilitre.
ಈಗ ಈ ದುಂಡು ತಳದ ಫ್ಲಾಸ್ಕ್
500 millilitre.
500 millilitre. ಈ ಬೀಕರ್ ಹೇಳಿದ್ವಿ, ಎಷ್ಟು ಹಿಡಿತೈತಿ ಇದು ಬೀಕರ್?
250 millilitre.
ಇಲ್ಲಿ ಅಳತೆಯನ್ನು ಕೊಟ್ಟಿದ್ದಾರೆ, 100, 150, 200, 250 ಮಿಲಿ ಲೀಟರ್ಸ್. ಈಗ ಈ ದುಂಡು ತಳದ ಫ್ಲಾಸ್ಕ್ 500 ಮಿಲಿ ಲೀಟರ್.
500 millilitre.
ಈಗ ಇಲ್ಲಿ ನಾವು ಗಮನಿಸಬೇಕು ಅಂದರೆ 1 ಲೀಟರ್ಗೆ 1000,
Millilitre.
1 ಲೀಟರ್ಗೆ 1000 ಮಿಲಿ ಲೀಟರ್ಸ್. ಅರ್ಥ ಆಯ್ತಾ?
Yes sir.
ಹೀಗೆ ಈ ಬೀಕರು 250 ಮಿಲಿ ಲೀಟರ್ ನೀರು ಹಿಡಿತೈತೆ. ಅಂದರೆ ಇದು ಎಷ್ಟು ಲೀಟರ್ ಆಯಿತು?
ಕಾಲು ಲೀಟರ್.
ಕಾಲು ಲೀಟರ್. ಅದನ್ನ ನಾವು ಭಿನ್ನರಾಶಿಯಲ್ಲಿ ಹೇಳೋದಾದರೆ
1/4 1.
1/4.
1/4. ಈ ಬೀಕರ್ ಎಷ್ಟು ಲೀಟರ್ ನೀರು ಹಿಡಿತೈತೆ?
1/4 ಲೀಟರ್.
1/4 ಲೀಟರ್ ಭಿನ್ನರಾಶಿಯಲ್ಲಿ ಹೇಳೋದಾದರೆ. ಅದೇ ರೀತಿ ಈ ಕೋನಿಕಲ್ ಫ್ಲಾಸ್ಕ್ ಎಷ್ಟು ಲೀಟರ್ ನೀರು ಹಿಡಿತೈತೆ? ಇಲ್ಲಿ ಲಾಸ್ಟ್ 250 ಮಿಲಿ ಲೀಟರ್ಗೆ ನಾವು ನೀರನ್ನು ತೊಗೊಂಡಿವಿ. 250 ಮಿಲಿ ಲೀಟರ್ ಅಂದರೆ
ಕಾಲು ಲೀಟರ್.
ಕಾಲು ಲೀಟರ್, 1/4. ಅದೇ ರೀತಿ ಈ ದುಂಡು ತಳದ ಫ್ಲಾಸ್ಕ್
ಅರ್ಧ ಲೀಟರ್.
500 ಮಿಲಿ ಲೀಟರ್. ಅರ್ಧ ಲೀಟರ್ನ ಭಿನ್ನರಾಶಿಯಲ್ಲಿ ಹೇಳೋದಾದರೆ
1/2.
1/2. ಈಗ ಎಲ್ಲರೂ ಎಷ್ಟೆಷ್ಟು ನೀರನ್ನು ಹಿಡಿತಾವಂತ ನೋಡಿದ್ರ? ಈಗ ನಾನು ಒಂದು ದ್ರವ ವಸ್ತುಗಳನ್ನು, ಒಂದೆರಡು ದ್ರವ ವಸ್ತುಗಳನ್ನ ಹೇಳ್ತೀನಿ, ಅವು ಎದರಿಂದ ಅಳಿತಾರಂತ ನೀವು ಹೇಳ್ಬೇಕು. ಈಗ ಹಾಲನ್ನು ಯಾವುದರಿಂದ ಅಳಿತೀವಿ? ನೀರು, ದ್ರವ ಔಷಧಿ, ದ್ರವ ಔಷಧಿನ ಮಿಲಿ ಲೀಟರ್ ಗಟ್ಟಲೆ ಇಳಿತೀವಿ. ಅಡುಗೆ ಎಣ್ಣೆ, ಪೆಟ್ರೋಲ್ ಅಥವಾ ಡೀಸೆಲ್ ಲೀಟರ್. ಇವಾಗ ನಾವು ದ್ರವವನ್ನು ಅಳೆಯುವ ಸಾಧನಗಳನ್ನು ನೋಡಿದ್ವಿ ಮತ್ತು ದ್ರವ ವಸ್ತುಗಳನ್ನ ಯಾವುದರಿಂದ ಅಳಿತೇವೆ ಅಂತ ನೋಡಿದ್ವಿ. ಈಗ ನಾವು ಒಂದು ಬಾಟಲ್ ತಗೊಳ್ಳೋಣ. ಈ ಬಾಟಲಲ್ಲಿ ಎಷ್ಟು ನೀರು ಹಿಡಿತದೆ ಅಂತ ನಿಮ್ಗೆ ಯಾರಿಗೂ ಗೊತ್ತಾಯ್ತಾ? ಇವಾಗ ನಾವು ನೋಡೋಣ ಅದನ್ನು. ಈಗ ಮೊದಲನೇದಾಗಿ ಇಲ್ಲಿ ಎಷ್ಟು ಲೀಟರ್, ಎಷ್ಟು ಮಿಲಿ, 250 ಮಿಲಿ ಲೀಟರ
ನೀರನ್ನು ತುಂಬಿದ್ದೇವೆ.
ನೀರನ್ನು ಈಗ 250 ಮಿಲಿ ಲೀಟರ್ ಈ ಬಾಟ್ಲಿಗೆ ಹಾಕಿ ಅಳತೆ ಮಾಡೋಣ. ಎಲ್ಲರೂ ಬರ್ಕೊಳ್ರಿ ನಾನು ಎಷ್ಟು ನೀರು ಹಾಕಿನಂತ. ಇವಾಗ ನಾನು ಎಷ್ಟು ಲೀಟರ್ ನೀರು ಹಾಕಿದೆ? ಎಷ್ಟು ಲೀಟರ್ ಹಾಕಿದೆ? Milli litre. ಮತ್ತೆ 250 ಹಾಕನ್ವಾ? ಆಯ್ತಾ 250?
ಇನ್ನೊಂದು ಸ್ವಲ್ಪ ಹಾಕ್ಬೇಕು.
ಇನ್ನೊಂದು ಸ್ವಲ್ಪ ಹಾಕಕ್ಕ?
Yes sir. ಸಾಕು
ಸಾಕು.
ಆಯ್ತಾ?
Yes sir.
ಮೊದಲು ಎಷ್ಟು ಹಾಕಿದ್ದು ನಾನು?
250 ಮಿಲಿ ಲೀಟರ್.
ಮತ್ತೆ ಇವಾಗ ಎಷ್ಟು ಹಾಕಿದೆ?
ಇನ್ನೊಂದು ಸ್ವಲ್ಪ.
ಇನ್ನೊಂದು ಸ್ವಲ್ಪ.
ಆಯ್ತಾ?
ಇನ್ನೊಂದು ಸ್ವಲ್ಪ. ಇನ್ನೊಂದು ಸ್ವಲ್ಪ.
ಸಾಕು.
ಹೆಚ್ಚಿಗೆ.
ಹೆಚ್ಚಾಯ್ತಾ?
ಇನ್ನೊಂದು ಸ್ವಲ್ಪ. ಹಾಂ, ಸಾಕು ಸರ್, Correct ಐತೆ.
Yes sir.
ಕರೆಕ್ಟ್ ಆಯ್ತಾ?
ಎಸ್.
ನಾನು ಎರಡು ಸತಿ 250 ಮಿಲಿ ಲೀಟರ್ ಹಾಕಿದೆ. ಇವಾಗ ಎಷ್ಟಾಯ್ತು ಅದು?
ಅರ್ಧ ಲೀಟರ್.
ಅರ್ಧ ಲೀಟ್ರಿಗೆ ಮತ್ತೆ 250 ಮಿಲಿ ಲೀಟರ್. ಇವಾಗ ಎಷ್ಟಾಯ್ತು ನಾನು ಹಾಕಿದ್ದು?
ಮುಕ್ಕಾಲು ಲೀಟರ್.
1/4 ಮಿಲಿಮೀಟರ್.
ಅಲ್ಲ ಮಿಸ್, ಇಷ್ಟು ಸರಿ ಹಾಕಿದ್ದು 1/4 ಲೀಟರ್. ಈ ಅಷ್ಟು ಸೇರಿ 3/4 ಲೀಟರ್ ಆಗಿದೆ.
ಅಂದರೆ ಮುಕ್ಕಾಲು ಲೀಟ್ರ್ ಆಯಿತು. ಇವಾಗ ಈ ಬಾಟ್ಲ ತುಂಬಿಸ್ಬೇಕಲ್ಲ?
Yes sir.
ಈಗ ನಾವು ಇದರಲ್ಲಿ 250 ml ಇಡ್ಸಲ್ಲ, ಅದಕ್ಕೆ ಅದಕ್ಕಿಂತ ಕಡಿಮೆ ನೋಡೋಣ.
ಎಸ್. ಎಸ್.
ಈಗ ಎಷ್ಟು ನೋಡ್ಬೋದು? 100 ನೋಡೋಣ, 100 ಮಿಲಿ ಲೀಟರ್
ಎಸ್.
ಆಯಿತಾ?
ಇನ್ನು ಸ್ವಲ್ಪ ಹಾಕಿ.
ಸಾಕು.
ಸರ್.
ಸಾಕಾ?
Yes sir.
ಈಗ 100 ml ನೀರನ್ನ ತೊಗೊಂಡಿನಿ, ಇದಕ್ಕೆ ಹಾಕನ್ವಾ?
Yes sir.
ಇನ್ನಾದರೂ ತುಂಬಲಿಲ್ಲ.
ಕಡಿಮೆ.
ಕಡಿಮೆ ಐತಿ.
ಇವಾಗ ಎಷ್ಟು ಲೀಟ್ರ್ ಹಾಕಿದ್ದು ನಾನು? ಎಷ್ಟು ಮಿಲಿ ಲೀಟ್ರ್ ಹಾಕಿದ್ದೆ?
100 ಮಿಲಿ ಲೀಟರ್.
ಎಲ್ಲ ಸೇರಿ,
100 ಮಿಲಿ ಲೀಟರ್.
ಮೊದಲಿಂದ ಸೇರಿ, ಆಗ್ಲಿಂದ ಹಾಕಿದ್ವಲ್ಲ, ಇನ್ನು 850 ಮಿಲಿ ಲೀಟರ್ನ ನಾವು ನೀರನ್ನು ಹಾಕಿದ್ವಿ. ಈಗ ಇನ್ನೂ ತುಂಬಲಿಲ್ಲ ಅಂದರೆ ಮತ್ತೆ ನಾವು ಇನ್ನು ಸ್ವಲ್ಪ ಹಾಕ್ಬೇಕಾಗುತ್ತೆ.
ಇನ್ನೊಂದು
ಇನ್ನು 100 ನೋಡೋಣವಾ?
ಸರ್.
ಆಯಿತಾ?
ಇನ್ನೊಂದು ಸ್ವಲ್ಪ ಸರ್, ಇನ್ನೂ ಸ್ವಲ್ಪ.
ಇನ್ನ ಹಾಕಿ.
ಆಯಿತಾ? ಈಗ ಬಾಟ್ಲಿ ತುಂಬಿತು. ಹಾಗಾದರೆ ಎಷ್ಟು ಮಿಲಿ ಲೀಟರ್ ನೀರು ಹಿಡಿತು?
950 ಮಿಲಿ.
1 ಲೀಟರ್ಗೆ 50 ಮಿಲಿ ಲೀಟರ್ ಕಡಿಮೆ, ಹೌದಾ? ಇದನ್ನ ಅಂದಾಜು 1 ಲೀಟ್ರ್ ಹಿಡಿಬೋದಂತ ಅನ್ಬೋದಾ? ಅನ್ಬೋದಲ್ಲ? ಅಂದಾಜು ಅಂದಾಜು ಆಕಾರ ಚೇಂಜ್ ಆದಂಗೆಲ್ಲ ನೀರು ಹಿಡಿತದಲ್ಲ. ಒಂದೊಂದು ಬಾಟ್ಲಿಗಳ ಆಕಾರ ಒಂದೊಂದು ಥರ ಇರ್ತೈತಲ್ಲ, ಹೌದಾ? ಈಗ ಇದರಲ್ಲಿ ಎಷ್ಟು ಮಿಲಿ ಲೀಟರ್ ನೀರು ಹಿಡೀತು?
50 ಮಿಲಿ ಲೀಟರ್.
950. ಮರುಸಿಂಚನ ಪುಸ್ತಕದಲ್ಲಿರುವ ಚಟುವಟಿಕೆ 3. ಅದರಲ್ಲಿ ಇವಾಗ ನಾವು ಮಾಡಿದ ಚಟುವಟಿಕೆಯಲ್ಲಿ ಬಂದಂಥ ಉತ್ತರನ ಬರಿತೀರಾ? ಈಗ ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ. ಈ ದ್ರವವನ್ನು ಅಳೆಯುವ ಮಾಪನದ ಬಗ್ಗೆನೇ ನೀವು ಆನ್ಸರ್ ಹೇಳ್ತೀರಾ? ಈಗ ನಾವು ಮಾಡಿರ್ತಕ್ಕಂಥ ಚಟುವಟಿಕೆಯಲ್ಲಿ ಯಾವ ಮಾಪನವನ್ನು ಬಳಸಿದ್ವಿ?
ಲೀಟರ್.
ಲೀಟರ್. ಅರ್ಧ ಲೀಟರ್ಗೆ ಎಷ್ಟು ಮಿಲಿ ಲೀಟರ್?
ಮಿಲಿ ಲೀಟರ್.
750 ಮಿಲಿ ಲೀಟರ್ಗೆ
ಮುಕ್ಕಾಲು ಲೀಟರ್.
ಮುಕ್ಕಾಲು ಲೀಟರ್. ಭಿನ್ನರಾಶಿಯಲ್ಲಿ
ಭಿನ್ನರಾಶಿಲಿ 3/4 ಲೀಟರ್.
ಎಲ್ಲದಕ್ಕೂ ಆ ರೀತಿ ಬರೀತೀರಾ?
Yes sir.
ನಾನು ಹೇಳಿದ ಅರ್ಥ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ತರಗತಿಯಲ್ಲಿ ಮುಂದಿನ ಚಟುವಟಿಕೆಯನ್ನು ಮಾಡೋಣ.
Yes sir.